ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ರಾಜ್ಯಾದ್ಯಂತ ಈಗಾಗಲೇ ತಮಗೆಲ್ಲ ತಿಳಿದ ಹಾಗೆ ಪ್ರತಿ ಜಿಲ್ಲೆಯಲ್ಲಿ ವಿಶೇಷ ಚೇತನರ ಹಲವಾರು ಕ್ರೀಡಾಕೂಟಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಕ್ಕಂಥ ಒಂದು ಕಾರ್ಯಕ್ರಮಗಳ ವರದಿ ನಾವು ಪ್ರಸಾರ ಮಾಡ್ತಾ ಇದ್ದೀವಿ. ಅದೇ ರೀತಿ ಒಂದು ಜಿಲ್ಲೆಯ ಒಂದು ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಬಗ್ಗೆ ಒಂದು ವರದಿ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಅದನ್ನು ತಮಗೆ ಪ್ರಸಾರ ಮಾಡಿ ಅರ್ಪಿಸ್ತಾ ಇದ್ದೀವಿ. ತಾವೆಲ್ಲ ಗಮನಿಸ್ಬೇಕಂತ ಕೇಳಿಕೊಂಡು ಒಂದು ವರದಿ ತಾವೆಲ್ಲ ಗಮನಿಸಿ. ಬಂಧುಗಳೇ, ಕ್ರೀಡೆಯಿಂದ ಮಾನಸಿಕ ಒತ್ತಡ ನಿವಾರಣೆ, ಇದು ಯಾರು ಹೇಳಿದಾರಂದರೆ ಅಪರ ಜಿಲ್ಲಾಧಿಕಾರಿಗಳಾದಂಥ ಶ್ರೀ ಸಿದ್ದರಾಮೇಶ್ವರ ಅವರು. ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಕೊಪ್ಪಳ ಜಿಲ್ಲೆಯ ವಿವಿಧ ಸ್ವಯಂ ಸೇವಾ ಸಂಸ್ಥೆಗಳ ಸಹಯೋಗದಲ್ಲಿ ವಿಶ್ವ ವಿಕಲಚೇತನರ ದಿನಾಚರಣೆ ಅಂಗವಾಗಿ, ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ವಿಶ್ವ ವಿಕಲಚೇತನ ದಿನಾಚರಣೆ ಅಂಗವಾಗಿ ಹಲವಾರು ಕ್ರೀಡಾಕೂಟಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದರು. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಮಾಡಿದಂಥ ಶ್ರೀ ಅಪರ ಜಿಲ್ಲಾಧಿಕಾರಿಗಳಾದಂಥ ಶ್ರೀ ಸಿದ್ದರಾಮೇಶ್ವರ ಅವರು ವಿಕಲಚೇತನ ಕ್ರೀಡಾಂಗಣದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಆರೋಗ್ಯ ಮತ್ತು ಮಾನಸಿಕ ಒತ್ತಡ ನಿವಾರಣೆ ಮಾಡಿಕೊಳ್ಳಬಹುದು ಮತ್ತು ಕ್ರೀಡೆಯೇ ದೇಹಕ್ಕೆ ಶಕ್ತಿ ನೀಡಿ ಚೈತನ್ಯ ತುಂಬುವ ಕೆಲಸ ಆಗುತ್ತದೆ. ವಿವಿಧ ರೀತಿಯ ಕ್ರೀಡೆಗಳಲ್ಲಿ ಭಾಗವಹಿಸಿ ಎಂದು ಎಲ್ಲರಿಗೂ ವಿಶೇಷ ಚೇತನರಿಗೆ ಪ್ರೋತ್ಸಾಹಿಸಿ ಅವರನ್ನು ಎನ್ಕರೇಜ್ ಮಾಡಿದರು, ಬೆನ್ನು ತಟ್ಟಿ ಹೇಳಿದರು. ಜೊತೆಗೆ ಈ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿಗಳಾದಂಥ ಶ್ರೀಮಾನ್ ಸಿದ್ದರಾಮೇಶ್ವರ ಸಾಹೇಬರು ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದರು ಮತ್ತು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಉಪನಿರ್ದೇಶಕರಾದಂಥ ಶ್ರೀ ಪರಶುರಾಮ್ ಸೆಟ್ಟಪ್ಪನವರ ಮತ್ತು ಕಾರ್ಯಕ್ರಮದ ಅತಿಥಿಗಳಾಗಿ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಕಲ್ಯಾಣಾಧಿಕಾರಿಗಳಾದಂಥ ವೆಂಕಟೇಶ್ ದೇಶಪಾಂಡೆ, ಜೊತೆಗೆ ದೈಹಿಕ ಶಿಕ್ಷಕರಾದಂಥ ಉದಯ್ ಕುಮಾರ್, ಅರುಣ್ ಚೇತನ್, ಸಂಸ್ಥೆಯ ಮುಖ್ಯೋಪಾಧ್ಯಾಯರಾದಂಥ ವಿರೂಪಾಕ್ಷಿ ಅಳವಂಡಿ, ಆಮೇಲೆ ಕರೋ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್, ಜಿಲ್ಲಾ ಅಧ್ಯಕ್ಷರಾದಂಥ ಅನ್ವರ್ ಪಟೇಲ್, ಪ್ರಧಾನ ಕಾರ್ಯದರ್ಶಿಯಾದಂಥ ವೀರೇಶ್ ಹಾಲ್ಗುಂಡಿ, ಉಪಾಧ್ಯಕ್ಷರಾದ ಅನುರಾಧ ಬಾಳೆತೋಟ, ನವಶಕ್ತಿಯ ಅಭಿವೃದ್ಧಿ ಸಂಸ್ಥೆಯ ಹನುಮಾಕ್ಷಿ, ವೀರಭದ್ರೇಶ್ವರ ಸಂಸ್ಥೆ Iranna Karekuri, M R W P V R W ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿಯಾದಂಥ, ಅಂದರೆ ಅಂಗವಿಕಲರ ಎಮ್ ಆರ್ ಡಬ್ಲ್ಯೂ ಮತ್ತು we are W you are ಡಬ್ಲ್ಯೂಗಳ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಮಂಜುನಾಥ್ ಹೊಸ್ಕೇರ ಅವರು ಮತ್ತು ಜಿಲ್ಲಾ ಅಧ್ಯಕ್ಷರಾದಂಥ ಆದಪ್ಪ ಮಾಲಿ ಪಾಟೀಲ್, ಕರೋ ತಾಲೂಕಾ ಘಟಕದ ಅಧ್ಯಕ್ಷರಾದಂಥ ಹುಲಿಗಪ್ಪ ಕಾಗಿ, ಜೊತೆಗೆ ಚಂದ್ರಶೇಖರ್ ಕುಂಬಾರ್, ಸ್ನೇಹ ಸಮಿತಿ Mubarak A P J Abdul Kalam ಸಂಸ್ಥೆಯ ಅಧ್ಯಕ್ಷರಾದಂಥ ಸ್ಯಾಮಿದಾ ಬಿ, ಕನಸು ನನಸು ಟ್ರಸ್ಟ್ ಅಶೋಕ್ ಡೊಂಬರ್, ಕಾರ್ಗಿಲ್ ಮಲ್ಲಯ್ಯ ಸಂಸ್ಥೆಯ ಸಿದ್ಧಲಿಂಗಯ್ಯ ಗೊಲ್ಲೆಕೊಪ್ಪ, ವಿವಿಧ ಸ್ವಯಂ ಸೇವಾ ಸಂಸ್ಥೆಗಳ ಮುಖ್ಯ ಮುಖ್ಯಸ್ಥರು, ಮುಖಂಡರು, ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮವನ್ನು ದಿನಾಂಕ ಇಪ್ಪತ್ತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಕೊಪ್ಪಳ ಜಿಲ್ಲೆಯ ಕ್ರೀಡಾಂಗಣದಲ್ಲಿ ವಿಕಲಚೇತನರಿಗಾಗಿ ಕಬಡ್ಡಿ, ವಾಲಿಬಾಲ್, ಕಪ್ಪೆ ಜಿಗಿತ, ಸಿಂಗಲ್ ಕ್ಲಚ್ ಓಟ ಮತ್ತು ಡಬಲ್ ಕ್ಲಚ್ ಓಟ, ಕ್ಯಾಲಿಫರ್ ಓಟ, ಗುಂಡು ಎಸೆತ, ನೂರು ಮೀಟರ್ ಓಟ, ಕೆರೆದಡ ಆಟ ಮತ್ತು ಇನ್ನೂ ವಿವಿಧ ರೀತಿಯ ಕ್ರೀಡೆಗಳನ್ನು ಅವರ ವಿಕಲಚೇತನತೆಯ ಅನುಗುಣವಾಗಿ ಎಪ್ಪತ್ತೈದಕ್ಕೂ ಹೆಚ್ಚು ಆಟಗಳನ್ನು ಆಡಿಸಲಾಯಿತು. ಕ್ರೀಡೆಯಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನಗಳನ್ನು ಪಡೆದಂಥ ವಿಕಲಚೇತನರಿಗೆ ಡಿಸೆಂಬರ್ ಮೂರರಂದು ಆಯೋಜನೆ ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ, ಅಂದರೆ ಡಿಸೆಂಬರ್ ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯಿತಿ ಹೀಗೆ ಜಿಲ್ಲಾ ಮಟ್ಟದ ಇಲಾಖೆ ಇಲಾಖೆಗಳಿಂದ ಕಾ ಆಯೋಜನೆ ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಈ ಬಹುಮಾನ ಪ್ರಶಸ್ತಿ ಪತ್ರಗಳನ್ನು ನೀಡಲಾಗುವುದೆಂದು ಅದೇ ಸಂದರ್ಭದಲ್ಲಿ ತಿಳಿಸಲಾಯಿತು. ಜೊತೆಗೆ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಎಲ್ಲ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರು, ನಗರ ಪುನರ್ವಸತಿ ಕಾರ್ಯಕರ್ತರು, ತಾಲೂಕು ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು ಭಾಗವಹಿಸಿ, ವಿಕಲಚೇತನರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವೀರೇಶ್ ಹಾಲ್ಗುಂಡಿ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಜೊತೆಗೆ ಕಾರ್ಯಕ್ರಮವನ್ನು ವಂದನಾರ್ಪಣೆ ಸಹಿತ ಅವರೇ ಮಾಡಿದರು. ಹಾಗೆ ಈ ಒಂದು ವರದಿಯನ್ನು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡವರು ವೀರೇಶ್ ಹಾಲ್ಗುಂಡಿ, ಪ್ರಧಾನ ಕಾರ್ಯದರ್ಶಿಗಳು, ಕರೋ ಕೊಪ್ಪಳ ಜಿಲ್ಲೆಯವರು ಈ ಒಂದು ವರದಿಯನ್ನು ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು ತಿಳಿಸುತ್ತಾ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ತಮ್ಮೆಲ್ಲರಿಗೂ ಆ, ನಮಸ್ಕಾರ ತಿಳಿಸ್ತೇನೆ. ಈ ನಾವು ಆ, ವಿಶ್ವ ವಿಕಲಚೇತನ ದಿನಾಚರಣೆ ಡಿಸೆಂಬರ್ ಮೂರಕ್ಕೆ ಆಚರಣೆ ಮಾಡುವ ಪ್ರಯುಕ್ತ ಆ ಆಚರಣೆ ಅದೊಂದು ದಿನ ಅಷ್ಟೇ ಆಗಬಾರ್ದು, ಆಚರಣೆ ವರ್ಷ ಪೂರ ಇರಬೇಕು ಮತ್ತು ವಿಶೇಷವಾಗಿ ಆ, ವಿಭಿನ್ನವಾಗಿರ್ಬೇಕು ಅನ್ನೋ ಕಾರಣಕ್ಕೆ ಹಿಂದಿನ ದಿನ ನಾವು ಪೂರ್ವಭಾವಿ ಸಭೆಯಲ್ಲಿ ಚರ್ಚೆ ಮಾಡಿದಂತೆ ಆ ಸ್ಪೋರ್ಟ್ಸ್ಗಳನ್ನ ಮಾಡ್ತಾ ಇದ್ವಿ. ಪ್ರತಿ ವರ್ಷನೂ ಮಾಡ್ತಾ ಇದ್ವಿ, ಈ ವರ್ಷನೂ ಮಾಡ್ತಾ ಇದ್ದೀವಿ. ಸೊ ಮೀಟಿಂಗ್ ಅಲ್ಲಿ ಚರ್ಚೆ ಮಾಡಿದಂತೆ ಇವತ್ತು ಸ್ಪೋರ್ಟ್ಸ್ ಮೀಟ್ ಮಾಡ್ತಾ ಮಾಡ್ತಾ ಇದ್ವಿ. ಸೊ ತಮಗೆಲ್ಲರಿಗೂ ನಾನು ಅವತ್ತೇ ಮಾತಾಡಿದ್ದೆ, ಬಹಳ ಜನ ತಮ್ಮ ಸದಸ್ಯರು ಬಂದಿದ್ರು.
ಸ್ಪೋರ್ಟ್ಸ್ ಇಂದ, ಆ, ಕ್ರೀಡೆಯಿಂದ ನಾವು ಆ, ಜಗತ್ತಿನ ಆ, ಯೋಚನೆ ಮತ್ತು ಸಾಮರ್ಥ್ಯವನ್ನು ಬದಲ್- ಬದಲಾವಣೆ ಮಾಡುವಂತ ಶಕ್ತಿ ಆ, ಕ್ರೀಡಾ ಇದು ಕ್ರೀಡೆಗಿದೆ. ಸೊ ನೀವು ಯಾರಿಗಿಂತನೂ ಕಮ್ಮಿ ಇಲ್ಲ, ನೀವು ಸಾಮಾನ್ಯರಿಗಿಂತನೂ ಜಾಸ್ತಿನೇ ಇದ್ದೀರ ಅನ್ನೋ ನಿಟ್ಟಿನಲ್ಲಿ ನಿಮ್ಮಿಂದನೂ ಆ, ಸಾಮಾನ್ಯರು ಸ್ಪೋರ್ಟ್ಸ್ ಆಡೋದು ಇಂಪಾರ್ಟೆಂಟ್ ಅಲ್ಲ, ನೀವು ಸ್ಪೋರ್ಟ್ಸ್ ಆಡೋದು ಬಹಳ ಇಂಪಾರ್ಟೆಂಟ್ ಆಗ್ತದೆ. ಮತ್ತು ನಿಮ್ಮಿಂದ ಮಲ್ಟಿಪಲ್ ಸ್ಕಿಲ್ ಅನ್ನ ನಾವು ತೋರಿಸ್ಲಿಕ್ಕೆ ಮತ್ತು ನಿಮ್ಮಲ್ಲಿ ಸಾಮರ್ಥ್ಯವನ್ನ ಹೆಚ್ಚು ಮಾಡಲಿಕ್ಕೆ ಮತ್ತು ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಅನ್ನ ಹೆಚ್ಚು ಮಾಡಲಿಕ್ಕೆ ಒಂದು ಸ್ಪೋರ್ಟ್ಸ್ ಅತ್ಯವಶ್ಯಕವಾಗಿರ್ತದೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ನಾವು ಕ್ರೀಡಾಕೂಟ ಇಲಾಖೆ ವತಿಯಿಂದ ಆಯೋಜನೆ ಮಾಡಿದ್ವಿ. ಮತ್ತು ಈ ವಿಶ್ ಈ ಸಲ ವಿಶೇಷವಾಗಿ ಆ, ತಮ್ಮೆಲ್ಲರ ಇಚ್ಛೆಯಂತೆ ಕ್ರಿಕೆಟ್ ಅನ್ನು ಸಹ ಆಡಿಸ್ತಾ ಇದ್ದಾರೆ. ಇಪ್ಪತ್ತೇಳನೇ ತಾರೀಕು, this first time ಅಲ್ಲ, ಫಸ್ಟ್ ಟೈಮ್ ಅಂತ ಕ್ರಿಕೆಟ್ ಆಡಿಸ್ತಾ ಇದ್ದಾರೆ. ಸೊ ಅದಕ್ಕೂ ತಮ್ಮೆಲ್ಲರಿಗೂ ಆಲ್ the best ಹೇಳ್ತೇನೆ. ಬಹಳ ಹನ್ನೆರಡು ಗಂಟೆ ಆಗ್ಬಿಟ್ಟಿದೆ ಆಲ್ರೆಡಿ.
ಮೂವರು ಇಲ್ಲೇ ನಿಂತ್ರಲ್ಲ ಇವರು. ಜಯಶ್ರೀ ಮೇಡಮ್. ಹೌದಾ? ಪುರುಷರಿಗಾಗಿ ಕೊನೆಯ ಅವಕಾಶ. ಮೂರು. ಹೌದಾ ವೀರೇಶ? ಹಾ? ಚಪ್ಪಾಳೆ. ಹಾ, ಹಿಂದಕ್ಕೆ.